Rajamouli direction ನಲ್ಲಿ ಪ್ರಿನ್ಸ್ ಮಹೇಶ್ ಬಾಬು ಇದೇ ಮೊದಲ ಬಾರಿಗೆ ಬಣ್ಣ ಹಚ್ತಾ ಇದ್ದಾರೆ. ಈ ಕಾಂಬಿನೇಷನ್ ನ ಸಿನಿಮಾ ಬಗ್ಗೆ ತುಂಬಾನೇ ಹೈಪ್ ಇದೆ. ಸದ್ಯಕ್ಕಿನ್ನೂ ಟೈಟಲ್ ಇಡದೆ SSMB29 ಹೆಸರಲ್ಲೇ ಸಿನಿಮಾದ ಶೂಟಿಂಗ್ ಕೂಡ ಶುರುವಾಗಿದೆ. ಈ ಸಿನಿಮಾದಲ್ಲಿ ಮಹೇಶ್ ಬಾಬುಗೆ ಜೋಡಿಯಾಗಿರೋ ಹಾಲಿವುಡ್ ನಲ್ಲೇ ಈಗ ಟ್ರೆಂಡಿಂಗ್ ನಲ್ಲಿರೋ ಪ್ರಿಯಾಂಕಾ ಚೋಪ್ರಾ ಹಾಗೂ ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ಮತ್ತೊಬ್ಬ ಸೌತ್ ಸೂಪರ್ ಸ್ಟಾರ್ ಪೃಥ್ವಿರಾಜ್ ಸುಕುಮಾರನ್ ನಟಿಸ್ತಾ ಇದ್ದಾರೆ. ಸದ್ಯ ಈ ಸಿನಿಮಾದ ಶೂಟಿಂಗ್ ಒಡಿಶಾದಲ್ಲಿ ನಡೀತಾ ಇದೆ. ಈ ಸಿನಿಮಾದ ಕಥೆಗೆ ಸೂಕ್ತವಾದ ಲೊಕೇಶನ್ಗಾಗಿ ಹುಡುಕಾಟ ನಡೆಸಿದ ರಾಜಮೌಳಿ ಅಂಡ್ ಟೀಮ್ ಒಂದು ವಿಶೇಷವಾದ ಜಾಗ ಹುಡುಕಿದ್ದಾರೆ. ಈ ಜಾಗದಲ್ಲೇ ಶೂಟಿಂಗ್ ಶುರು ಮಾಡಿದ್ದಾರೆ. ಆದ್ರೆ ಇವರಿಗೆ ಒಡಿಶಾ ಡಿಸಿಎಂ ಶಾಕ್ ನೀಡಿದ್ದಾರೆ. ಒಡಿಶಾದ ಡಿಸಿಎಂ ಪಾರ್ವತಿ ಫರೀದಾ ರಾಜಮೌಳಿ ಮತ್ತವರ team Mahesh Babu, international star Priyanka Chopra ಹಾಗೂ ಪೃಥ್ವಿರಾಜ್ ಸುಕುಮಾರನ್ ಅಭಿನಯದ ಸಿನಿಮಾವನ್ನ ಸದ್ಯ ಒಡಿಶಾದ ಕೊರಾಪಟ್ನಲ್ಲಿ ಶೂಟ್ ಮಾಡ್ತಾ ಇದ್ದಾರೆ. ಇದರಿಂದಲೇ ಗೊತ್ತಾಗುತ್ತೆ ಒಡಿಶಾ ಸಿನಿಮಾ ಚಿತ್ರೀಕರಣಕ್ಕೆ ಎಷ್ಟು ಸೂಕ್ತವಾಗಿದೆ. ಇದರಿಂದ ಒಡಿಶಾ ಟೂರಿಸಂ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಬೂಮ್ ಆಗಲಿದೆ. ಒಡಿಶಾದಲ್ಲಿ ಶೂಟಿಂಗ್ಗೆ ಯೋಗ್ಯವಾದ ಸ್ಥಳಗಳು ಸಾಕಷ್ಟು ಇವೆ. ಪುಷ್ಪ 2 ಸಿನಿಮಾ ಕೂಡ ಇಲ್ಲೇ ಒಡಿಶಾದಲ್ಲಿ ಶೂಟ್ ಆಗಿತ್ತು. ಹಾಗಾಗಿ ಎಲ್ಲಾ ಸಿನಿಮಾ ಇಂಡಸ್ಟ್ರಿಗಳು ಒಡಿಶಾದ ಶೂಟಿಂಗ್ ತಾಣಗಳ ಸದುಪಯೋಗ ಪಡಿಸಿಕೊಳ್ಳಬಹುದು ಅಂತ ಟ್ವೀಟ್ ಮಾಡಿದ್ದಾರೆ. ಈ ಮೂಲಕ ರಾಜಮೌಳಿ ಶೂಟಿಂಗ್ ಆದಷ್ಟು ರಹಸ್ಯವಾಗಿ ನಡೆಸೋ ಪ್ಲಾನ್ ಉಲ್ಟಾ ಆಗಿದೆ. ಶೂಟಿಂಗ್ ಪರ್ಮಿಷನ್ಗಾಗಿ ರಾಜಮೌಳಿ ಅಂಡ್ ಟೀಮ್ ಒಡಿಶಾ ಡಿಸಿಎಂನ ಅಪ್ರೋಚ್ ಮಾಡಿದ್ರೆ ಡಿಸಿಎಂ ಒಡಿಶಾ ಟೂರಿಸಂ ಬೆಳೆಸೋ ಆಲೋಚನೆಯಲ್ಲಿ ಶೂಟಿಂಗ್ ಸ್ಪಾಟ್ ರಿವೀಲ್ ಮಾಡಿದ್ದಾರೆ. ಈ ಕಾರಣದಿಂದಾಗಿ ಜನ ಈಗ ಶೂಟಿಂಗ್ ಸ್ಪಾಟ್ ಬಳಿ ಜಮಾಯಿಸ್ತಾ ಇದ್ದಾರೆ. ಇವರನ್ನ ನಿಭಾಯಿಸೋದು ಸಿನಿಮಾ ಟೀಮ್ಗೆ ಹರಸಾಹಸವಾಗಿದೆ. ಇದಲ್ಲದೆ ರಾಜಮೌಳಿ ಮಹೇಶ್ ಬಾಬು ಸಿನಿಮಾ ಅನ್ನೋದನ್ನ ಬಿಟ್ರೆ ಸಿನಿಮಾದ ಹೀರೋಯಿನ್ ಯಾರು, ಯಾರೆಲ್ಲ ಸ್ಟಾರ್ ನಟರು ಈ ಸಿನಿಮಾದಲ್ಲಿ ಇರ್ತಾರೆ ಅನ್ನೋದನ್ನ ದೊಡ್ಡ ಮಟ್ಟಕ್ಕೆ ಅನೌನ್ಸ್ ಮಾಡೋ ಪ್ಲಾನ್ ನಲ್ಲಿರ್ತಾರೆ. ಆದ್ರೆ ಈಗ ಒಡಿಶಾ ಡಿಸಿಎಂ ಮಾಡಿದ ಕೆಲಸದಿಂದ ರಾಜಮೌಳಿ ಪ್ಲಾನ್ ಎಲ್ಲ ಉಲ್ಟಾ ಆಗಿದೆ. ಶೂಟಿಂಗ್ ಪರ್ಮಿಷನ್ಗಾಗಿ ಹೇಳಿದ ಮಾಹಿತಿ ಹೀಗೆ ಬಹಿರಂಗವಾಗಿ ಹೇಳ್ಕೊಂಡಿದ್ದು ಸಿನಿಮಾ ಟೀಮ್ಗೆ ಬೇಸರವನ್ನ ತರಿಸಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.